ನಮಸ್ಕಾರ ಸರ್ ನಮಸ್ತೆ ಸರ್ ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ ಧನ್ಯವಾದಗಳು ಸರ್ ಭೀಮೇಶ್ ತಳವಾರ್ ಕೊಟ್ಟೂರು ತಾಲೂಕಿನ ಮಂಗನಹಳ್ಳಿ ಗ್ರಾಮದ ಹೌದು ಸರ್ ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಡಿ ನಮಸ್ಕಾರ ಎಲ್ಲ ಹೂ ಮನಸ್ಸುಗಳಿಗೆ ನನ್ನ ಹೆಸರು ಭೀಮೇಶ್ ತಳವಾರ್ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ಮಂಗನಹಳ್ಳಿ ನನ್ನ ಊರು ನನ್ನ ತಂದೆ ಶಂಕರಪಾಟಿ ತಾಯಿ ಚೌಡಮ್ಮ ಮಡದಿ ಪದ್ದಮ್ಮ ಮಗ ಸಾತ್ವಿಕ್ ತಳವಾರ್ ನಾನು ಮೂಲತಃ ಬಡ ಕುಟುಂಬದಿಂದ ಬಂದ ಬಂದಿದ್ದು ನನ್ನ ತಂದೆ ತುಂಬ ಕಷ್ಟಪಟ್ಟು ನನ್ನ ತಂದೆ ತಾಯಿಗಳು ನಾವು ಐದು ಜನ ಮಕ್ಕಳು ನಮ್ಮನ್ನು ಯಾರನ್ನೂ ಅವಿದ್ಯಾವಂತರನ್ನಾಗಿ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ಕಷ್ಟಪಟ್ಟು ಕೂಲಿನಲ್ಲಿ ಮಾಡಿ ನಮ್ಮನ್ನು ಬೆಳೆಸಿ ಈ ಮಟ್ಟಕ್ಕೆ ಅವರು ತಂದ್ರ ಬರ ನಾನು ಬರೋಕ್ಕೆ ಕಾರಣ ಅಂದರೆ ನನ್ನ ತಂದೆ ತಾಯಿಗಳು ಅವರ ಶ್ರಮ ತುಂಬ ಅಪಾರ ಈ ಸಂದರ್ಭದಲ್ಲಿ ಆ ಹಿರಿಯ ಜೀವಗಳನ್ನು ನೆನೆಸ್ತಿದೆ ಇದ್ದರೆ ನಾನು ಮಾ ಏನೇ ಮಾಡಿದರೂ ಅದು ಸಾರ್ಥಕ ಆಗೋಲ್ಲ ನೆಕ್ಸ್ಟ್ ಹೇಳ್ಬೇಕಪ್ಪ ಅಂತಂದರೆ ನಾನು ವೃತ್ತಿಯಲ್ಲಿ ನಾನು ಓದಿರೋದು ಡಿ ಎಡ್ ಮತ್ತು ಬಿ ಎ ನನ್ನ ವೃತ್ತಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಗ್ರೂಪ್ ಡಿ ನೌಕರ ಹಾಗೆ ನಾನು ಪ್ರವೃತ್ತಿ ನಾ ಸಾಹಿತ್ಯವನ್ನು ನನ್ನ ಪ್ರವೃತ್ತಿಯನ್ನಾಗಿಸಿಕೊಂಡು ಸಾಹಿತ್ಯ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ ಅದರಲ್ಲಿ ಹೇಳಕ್ಕಪ್ಪ ಅಂತಂದರೆ ಕನ್ನಡದಲ್ಲಿ ಹತ್ತಕ್ಕೂ ಹೆಚ್ಚು ಆಲ್ಬಮ್ ಬಾಡುಗಳನ್ನು ಬರೆದಿದ್ದೇನೆ ಅದರಲ್ಲಿ ಒಂದು ಪ್ರಸಿದ್ಧವಾದ ಹಾಡು ಅಂದರೆ ನೀಲಿ ನೀಲಿ ಆಕಾಶ ನಿನ್ನ ಪ್ರತಿಬಿಂಬ ಕಂಡು ನಾಚಿ ಮರೆಯಾದ ಬಾನಲಿ ಚಂದ್ರ ಅನ್ನೋಕ್ಕಂಥ ಒಂದು ಹಾಡು ತುಂಬ ಕರ್ನಾಟಕದಾದ್ಯಂತ ವೈರಲ್ ಆಗಿ ತುಂಬ ಜನಮನ್ನಣೆ ಪಡೆದಿದ್ದು ನನಗೆ ಒಂದು ಹೆಮ್ಮೆಯ ವಿಷಯ ಆಗಿದೆ ಹಾಗೆ ನಾನು ಹಿಂದಿನ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಒಂದು ಕಣ್ಣು ಕಣ್ಣೊಳಗಿನ ಕವಲ ಕವಲುಗಳು ಅಂತಕ್ಕಂತಹ ಒಂದು ಚೊಚ್ಚಲ ಕವನ ಸಂಕಲವನ್ನು ಬಿಡುಗಡೆ ಮಾಡಿದೆ ಅದು ಕೂಡ ಎಲ್ಲ ಎಲ್ಲ ಕಡೆಗೂ ಜನಮನ್ನಣೆ ಪಡೆದು ಪ್ರಸಿದ್ಧಿ ಪಡೆಯಿತು ಇದು ನಾನು ಹಾಗೆ ಅನೇಕ ಕವಿಗೋಷ್ಠಿಗಳು ಆಫ್ಲೈನ್ ಆನ್ಲೈನ್ ಎಲ್ಲ ಆಧಾರಿತ ಎಲ್ಲ ಕವಿಗೋಷ್ಠಿಗಳಲ್ಲಿ ನಾನು ಭಾಗವಹಿಸಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ನನಗೆ ಪ್ರಥಮ ಅದ್ವಿತೀಯ ಬಹುಮಾನಗಳು ಬಂದಿವೆ ಮತ್ತು ರಾಜ್ಯಾದ್ಯಂತ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಬಂದಿದೆ ಬಂದಿದೆ ನನಗೆ ಇದು ನನ್ನ ಈ ಕಿರುಪರಿಚಯ ಸರ್ ತಾವು ವೃತ್ತಿಯಲ್ಲಿ ಸಮಾಜ ಕಲ್ಯಾಣಕ್ಕೆ ಅಲ್ಲಿ ಸೇವೆ ಸಲ್ಲಿಸ್ತಾ ಹೌದು ಸರ್ ತಮ್ಮ ಬಡತನದಿಂದ ಮೇಲೆ ಬಂದರೂ ಕೂಡ ಕೆಸರಲ್ಲಿನ ಕಮಲದಂತೆ ಸಾಹಿತ್ಯವನ್ನು ತಾವು ಅಳಡಿಸ್ಕೊಂಡಿರೋ ಬದುಕಿನಲ್ಲಿ ರಾಜ್ಯ ಹೌದು ಗುರುತಿಸಿಕೊಂಡಿದ್ದೀರಿ ತಮ್ಮ ಗ್ರಾಮೀಣ ಕಲೆ ನಿಮ್ಮ ಸಾಹಿತ್ಯದಲ್ಲಿ ಒಳಗೊಂಡಿದೆ ಅನ್ಸುತ್ತೆ ಆ ಶಬ್ದದ ತುಡಿತ ಆ ಬಡಿತ ಹೃದಯಕ್ಕೆ ಮಿಡಿತವಾಗಿ ಕಂಗೊಳಿಸ್ತದೆ ಅನ್ನುವಂಥದ್ದು ಕೂಡ ಆ ನೀಲಿ ನೀಲಿ ಆಕಾಶ ಅನ್ನುವಂಥದ್ದು ಅಷ್ಟೊಂದು ವೈರಲ್ ಆಗಲಿಕ್ಕೆ ಅದು ಮೂಲ ಜನಪದ ಸಾಹಿತ್ಯದ ಸೊಗಡು ಅನ್ನುವಂಥದ್ದು ಕಂಡು ಬರ್ತಾ ಇದೆ ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಆಗಮಿಸಿ ನಿಮ್ಮ ಒಂದು ಕವನದ ಶೀರ್ಷಿಕೆ ಅಡಿಯಲ್ಲಿ ಏನಿದ್ರು ಆ ಕವನವನ್ನು ನಮ್ಮ ವೀಕ್ಷಕರಿಗೆ ಸಾಧನೆ ಪಡಿಸಿ ಖಂಡಿತ ಸರ್ ನನ್ನ ಕವನದ ಶೀರ್ಷಿಕೆ ಹಿತಕ್ಕಾಗಿ ಒಂದು ಸುಳ್ಳು ಬಾರದ ಶಶಿಯನ್ನು ಬರುವಂತೆ ಬಿಂಬಿಸಿ ಉಣಿಸಲಿಲ್ಲವೇ ಅಮ್ಮ ಅವಳ ಮಾತಲ್ಲಿ ಬಂದದ್ದುಂಟು ಗುಮ್ಮ ಹೇಳುವಳು ಆಗಾಗ ನನ್ನ ಮಗ ರಾಜಕುಮಾರ ನಮ್ಮನೆಯ ಸಾಹುಕಾರ ಇದಲ್ಲವೇ ಹಿತವಾದ ಸುಳ್ಳು ನಮ್ಮ ನಾಳಿನ ಒಳಿತಿಗಾಗಿ ಹೇಳುವುದಿಲ್ಲವೇ ಅಪ್ಪ ಅದೆಷ್ಟೋ ಸುಳ್ಳು ಅವಳ ಒಲುಮೆಗೆ ಅವನ ಸುಳ್ಳು ಧರ್ಮದ ಉಳಿವಿನ ಮರ್ಮ ಸುಳ್ಳು ಸುಳ್ಳು ಸುಂದರ ಮುಳ್ಳು ಬಳಸುನಿ ಅದನ್ನು ಹೊಳಿದೆಂಬ ಹೂವನ್ನು ಕಾಯಲು ಸುಳ್ಳಿಗೂ ಮಹತ್ವವಿದೆ ಅದರಲ್ಲೂ ಸತ್ವವಿದೆ ಸತ್ಯದಲ್ಲೂ ಇರ ಹಿತವಾಗಿ ಇರಲಿ ಸುಳ್ಳಿನ ಲೇಪ ಮಿತಿ ಮೀರದಿದೆ ಮಿತಿ ಮೀರಿದರೆ ಅದು ಖಂಡಿತ ಶಾಪ ಆ ಸುಳ್ಳು ಹೇಗಿರ್ಬೇಕಪ್ಪ ಅಂದರೆ ನಂಟು ಅಂಟಿಸುವಂತಿರಲಿ ನೋವು ಮರೆಸುವಂತಿರಲಿ ಮನಸ್ಸು ಬೆಸೆಯುವಂತಿರಲಿ ಜೀವ ಉಳಿಸುವಂತಿರಲಿ ಅತಿಯಾದರೆ ಸುಳ್ಳಿನ ಪ್ರತಾಪ ಸೇರುವ ಒಂದು ಸುಳ್ಳು ಟೈಟ್ಲ್ ಅಥವಾ ಶೀರ್ಷಿಕೆ ಹೇಳ್ಕೊಡ್ತಾ ಇದೆ ಸುಳ್ಳು ಹೇಳಿದ್ರೆ ಅದು ಹಿತ ಆಗಿರಬೇಕು ಹೌದು ಸರ್ ಒಂದು ಕಡೆ ಹೇಳ್ತಾರೆ ಸತ್ತದ ತಲೆಯನ್ನು ಹೊಡೆದಿರ್ಬೇಕಂತ ಆದರೆ ಸಮಾಜಕ್ಕೆ ತೊಂದರೆ ಆಗಬಾರ್ದು ಆಗಬಾರ್ದು ಸರ್ ನಿಮ್ಮ ಸಾಹಿತ್ಯದ ಒಳಗಿನ ಮರ್ಮ ಗ್ರಾಮೀಣ ಮಹಿಳೆ ತನ್ನ ಮಗು ಊಟ ಮಾಡದೇ ಇದ್ದಾಗ ಆಕಾಶದಲ್ಲಿರುವ ಚಂದ್ರನ ತೋರಿಸಿ ಚಂದಮಾಮನ ನೋಡು ಚಂದಮಾಮನೋಡು ಅಂತೇಳಿ ಊಟ ಸರ್ ಒಂದು ಕ್ಷಣ ಯೋಚನೆ ಮಾಡಿ ಆ ತಾಯಿ ಚಂದಮಾಮ ಅಂದ್ರೆ ಆ ಮಗುವಿಗೆ ಮಾಮ ಆದರೆ ಆ ಚಂದ್ರ ಅವಳಿಗೆ ಸಹೋದರ ಆಗ್ಬೇಕು ಹೌದು ಸರ್ ತವರ ಮನೆಯ ಒಂದು ಒಲವನ್ನ ಆ ಮಾತಿನಲ್ಲಿ ಹೇಳ್ತಾರೆ ತಾವು ಆರಂಭದಲ್ಲಿ ಹೇಳಿದಿರಿ ಹ ಸರ್ ಬಿಂಬಸೋದಿದೆಯಲ್ಲ ಅದನ್ನ ನಂಬಿಸೋದಿದ್ದಂಗೆ ಹೌದು ಸರ್ ಬಿಂಬ ಉಣಿಸೋದಿದೆಯಲ್ಲ ನಂಬಿಸಿ ಉಣಿಸಬೇಕು ಅದು ರಕ್ತಗತಿ ಹೌದು ಸರ್ ಹಾಗೇನೆ ಈ ಒಳಗಡೆ ಕೆಲವೊಂದು ಅಂಶಗಳನ್ನು ಸೇರಿಸಿದೆ ನೀವು ಸರ್ ನಂಟು ಅಂಟಿಸುವಂತಿರಲಿ ಸುಳ್ಳಿಗೂ ಮಹತ್ವ ಇದೆ ಇಲ್ಲಿ ಒಂದು ದುರಂತ ಆಗ್ತಾ ಇದೆ ಅಂದ್ರೆ ಸಾವಿಗೆ ದಾರಿ ಮಾಡಿಕೊಡ್ತಾ ಇದೆ ಅಂದ್ರೆ ಮನುಷ್ಯತ್ತು ನೀರ್ ಹೊರಗಡೆ ಹೋಗ್ತಾ ಇದೆ ಅಂತ ಹೇಳಿದಾಗ ಅಲ್ಲಿ ಸುಳ್ಳು ಹೇಳಿ ಸುಳ್ಳೆ ಸರ್ ಅಲ್ವಾ ಹೌದು ಇದಕ್ಕಾಗಿ ಸುಳ್ಳು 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 ಸರ್ ಕೆಲವೊಂದನ್ನ ಕೆಲವೊಂದು ಸಂದರ್ಭದಲ್ಲಿ ಸುಳ್ಳು ಹೇಳಬೇಕು ಉದಾಹರಣೆಗೆ ಮಹಾಭಾರತಕ್ಕಿಂತ ಹಿಂದೋದ್ರೆ ಪಂಪನ ಕಾವ್ಯವು ಅಧ್ಯಯನ ಮಾಡ್ತೀನಿ ಹೌದು ಸರ್ ಪಂಪ ಹದಿನೆಂಟೇ ದಿನದ ಹದಿನೆಂಟನೇ ದಿನದ ಯುದ್ಧವನ್ನ ವರ್ಣನೆ ಮಾಡುವಾಗ ಒಂದು ಮಾತನ್ನ ಹೇಳ್ತಾನೆ ಸರ್ ಕೌರವರ ಕೆಟ್ಟ ರಕ್ತವನ್ನು ಬಳಿದುಕೊಂಡ ಸೂರ್ಯ ಸಮುದ್ರದಲ್ಲಿ ಸ್ನಾನ ಮಾಡಕ್ಕೆ ಇಳಿದ ಅಂತ ಎಷ್ಟು ಸುಳ್ಳಿದೆ ನೋಡಿ ಕೌರವರ ರಕ್ತ ಅಷ್ಟು ದೂರ ಹೋಗೋದುಂಟಾ ಆ ರಕ್ತ ಸೂರ್ಯನಿಗೆ ಸಿಡಿಯೋದುಂಟ ಆ ಸೂರ್ಯ ನದಿಯಲ್ಲಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡಕ್ಕೆ ಇಳಿಯೋದುಂಟ ಅವತ್ತಿನ ಯುದ್ಧ ಮುಗಿತು ಅಂತ ಹೇಳಕ್ಕೆ ಕೆಟ್ಟ ಕೌರವರನ್ನ ಸಾಹಿತ್ಯದಲ್ಲಿ ಒಡಂಬಡಿಸಿದ್ದು ಅದು ಸುಳ್ಳು ಹಾಕಿದ್ರು ಕೂಡ ನಮ್ಮ ಮುಂದೆ ಧರ್ಮಕ್ಕೋಸ್ಕರ ಒಂದು ಹೊಸದಾದ ಶಕ್ತಿಯನ್ನು ಆ ಒಂದು ಸ್ವಾರಸ್ಯವನ್ನು ತಾತ್ಪರ್ಯವನ್ನು ನಮ್ಮ ವೀಕ್ಷಕರು ತಿಳಿಸಿಕೊಡಿ ಅಂದ್ರೆ ನಮ್ಮ ಜೀವನದಲ್ಲಿ ಸುಳ್ಳು ಅನ್ನತಕ್ಕಂಥದ್ದು ಒಂದು ಮಹತ್ವವಿದೆ ಎಲ್ಲರಿಗೂ ಒಂದು ಸುಳ್ಳು ಬೇಕೇ ಬೇಕು ಸುಳ್ಳಿಲ್ಲದಲೇ ಏನೂ ಇದು ಮಾಡೋಕ್ಕಾಗಲ್ಲ ಯಾಕಂದರೆ ಆ ಸುಳ್ಳು ಹೆಂಗಿರಬೇಕಪ್ಪ ಅಂದರೆ ಅದು ಒಂದು ಹಿತವಾಗಿರಬೇಕು ಬೆಣ್ಣೆಯಲ್ಲಿ ಕೂಲ್ ಇರಬೇಕು ಆ ಥರ ಒಂದು ಸುಳ್ಳು ಇರಬೇಕು ಇರಬೇಕು ಅಂತ ನನ್ನ ಒಂದು ಕವಿತೆಯ ಆಶೆಯಾಗಿದೆ ಆ ಕೆಲವೊಂದು ಸತಿ ನಾವು ಅಮ್ಮ ಕೂಡ ನಮಗೆ ಕೆಲವೊಂದು ಸುಳ್ಳು ಹೇಳ್ತಾಳೆ ಶಶಿ ಬರೋದು ಬ ನೋಡಿ ಚಂದ ಬಂದ ಬಂದ ಬರ್ತಾನೆ ಬರ್ತಾನೆ ಅಂತ ಹೇಳ್ತಾರೆ ಅದು ಒಂದು ಹಿತವಾದ ಸುಳ್ಳು ಅಪ್ಪ ಕೂಡ ನಮ್ಮ ಒಳಿತಿಗಾಗಿ ಹಲವಾರು ಸುಳ್ಳುಗಳನ್ನು ಹೇಳ್ತಾ ಹೇಳ್ತಿರ್ತಾರೆ ಅದು ಯಾಕಂದರೆ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನನ್ನ ಮಗ ಚೆನ್ನಾಗಿರಲಿ ನನ್ನ ಮಗಳು ಚೆನ್ನಾಗಿರಲಿ ಅಂತಕ್ಕಂಥ ಅವ್ರು ಯಾವುದೇ ದುರುದ್ದೇಶದಿಂದ ಆ ಸುಳ್ಳು ಹೇಳಿರಲ್ಲ ಯಾಕಂದರೆ ಅವ್ರು ನಮ್ಮ ಒಳಿತಿಗಾಗಿ ಸುಳ್ಳು ಹೇಳಿರ್ತಾರೆ ಆದರೆ ಅದಕ್ಕೆ ಅಲ್ಲಿ ಸುಳ್ಳಿಗೆ ಒಂದು ಮಹತ್ವ ಇದೆ ಹಾಗೆ ಅವನ ಒಲುಮಿಗೆ ಅವಳ ಸುಳ್ಳು ಅಂದರೆ ಆ ಪ್ರೀತಿಯಲ್ಲಿ ಕೆಲವೊಂದು ಸುಳ್ಳುಗಳು ಹೇಳ್ತಾರೆ ಈಗ ಒಂದೇ ಸತಿಗೆ ಏನು ಇದು ಮಾಡೋಕ್ಕಾಗಲ್ಲ ಕೆಲವೊಂದು ಸುಳ್ಳು ಸಣ್ಣ ಪುಟ್ಟ ಹೇಳಿ ನಮ್ಮ ಪ್ರೀತಿಯೊಂದು ಅಂಟಿ ನಂಟು ಬೆಸದಿರುತ್ತದೆ ಹಾಗೆ ಹಾಗಾಗಿ ನಂತರ ಸುಳ್ಳು ಸುಳ್ಳು ಹೆಂಗಪ್ಪ ಅಂದರೆ ಒಂದು ಹೂವು ಹೂವನ್ನು ಕಾಯತಕ್ಕಂಥ ಒಂದು ಮುಳ್ಳಾಗಿರಬೇಕು ಹೂವನ್ನು ಕಾಯುವಂತೆ ಒಂದು ಮುಳ್ಳಾಗಿರಬೇಕು ಸುಳ್ಳು ಅಂತಕ್ಕಂಥ ಒಂದು ನನ್ನ ಕಾಯುವ ರೀತಿಯಲ್ಲಿ ಹಾಂ ಸರ್ ಹೂವು ಹೂವು ಇತ್ತಲ್ಲ ಸರ್ ಅದು ಕಾಯತಕ್ಕಂಥ ಮುಳ್ಳು ಸು ಸುಳ್ಳು ಸುಳ್ಳು ಕಾಯ ಅದು ಇರ್ತದೆ ಸರ್ ಅದು ಸುಳ್ಳು ಹೆಂಗಿರಕಪ್ಪ ಅಂತಂದರೆ ಅದು ನಂಟು ಅಂಟಿಸುವಂತಿರಬೇಕು ಆ ನೋವನ್ನು ಮರೆಸುವಂತಿರಬೇಕು ಮನಸ್ಸನ್ನು ಬೆ ಬೆಸೆಯುವಂತಿರಬೇಕು ಅಂದರೆ ಜೀವವನ್ನು ಉಳಿಸುವಂತಿರಬೇಕು ಆದರೆ ಸುಳ್ಳು ಅವತ್ತಿಗೂ ಅತಿ ಆಗಬಾರ್ದು ಅದು ಅತಿಯಾದರೆ ಏನಾಗ್ತಪ್ಪ ಅಂದರೆ ನಾವು ಖಂಡಿತ ನಾವು ನೋವಿನ ಬಾವಿಗಳೊಳಗೆ ಬಿದ್ದೇ ಬಿಡ್ತೀವಿ ಆ ಸುಳ್ಳು ಅತಿ ಆದರೆ ಸುಳ್ಳು ಒಂದು ಹಿತವಾಗಿ ಇರಬೇಕು ಇರಬೇಕಂತಕ್ಕಂಥದ್ದು ನನ್ನ ಆಶಯದೊಂದಿಗೆ ನಾನು ಈ ಕವನವನ್ನು ರಚನೆ ಮಾಡಿದ್ದೀನಿ ಸರ್ ಚಿಕ್ಕ ಮಕ್ಕಳಿಗೆ ಹುಷಾರಿಲ್ಲದಾಗ ಗುಳಿಗೆ ನುಂಗಿಸ್ತಾರೆ ಹಾಂ ಸರ್ ಗುಳಿಗೆಗೆ ಸಿಹಿ ಲೇಪನ ಇರ್ತೈತಿ ಹೌದು ಸರ್ ಮಕ್ಕಳಿಗೆ ಇದು ಸಿಹಿದೆ ತಿನ್ನೋ ತಿನ್ನು ಅಂತ ಕೊಡ್ತಾರೆ ಸುಳ್ಳು ಯಾಕೆ ಹೇಳ್ಬೇಕಂದ್ರೆ ಒಳಗಡೆ ಔಷಧಿ ಇರ್ತೈತಿ ಆ ಸುಳ್ಳು ಸತ್ಯಕ್ಕೆ ದಾರಿ ಮಾಡಿಕೊಡ್ಬೇಕು ಆ ಹಿನ್ನೆಲೆಯಲ್ಲಿ ಹಿತಕ್ಕಾಗಿ ಒಂದು ಸುಳ್ಳು ಸಾಂದರ್ಭಿಕವಾಗಿ ಬಹಳ ಅರ್ಥಗರ್ಭಿತವಾಗಿದೆ ಸುಳ್ಳೇ ಆಗಬಾರ್ದು ಅನ್ನೋದನ್ನ ಮೊದಲೇ ಹೇಳ್ಬಿಟ್ರಿ ಹಿತಕ್ಕೋಸ್ಕರ ಅದಕ್ಕೆ ಮೊದಲಿಗೆ ಹಿತಕ್ಕಾಗಿ ಹಿತ ಇದ್ರೆ ಅದು ಗತಕಾಲವಾದ ಕೂಡ ಕಣ್ಣಿದ ತಂದು ಕೊಡ್ತಾ ಇದೆ ಹಾಗೇನೆ ಈ ಒಂದು ಹಿತಕ್ಕಾಗಿ ಒಂದು ಸುಳ್ಳು ಎನ್ನುವಂತಹ ಕವನದ ಅಡಿಯಲ್ಲಿ ಅಥವಾ ಶೀರ್ಷಿಕೆ ಅಡಿಯಲ್ಲಿ ತಾವೆಲ್ಲ ಕವನ ವಾಚನ ಮಾಡಿ ನಮ್ಮ ಓದುಗರಿಗೆ ಅದರ ರಸದೌತನ ನೀಡಿದ್ರಿ ಈ ರೀತಿಯ ಕವನಗಳನ್ನು ರಚನೆ ಮಾಡಲಿಕ್ಕೆ ನಿಮಗೆ ಸ್ಫೂರ್ತಿ ಕೊಟ್ಟಂತ ಸರ್ ಇದೆ ತಮಗೆ ಸರ್ ನಾನು ಬಾಲ್ಯದಿಂದಲೇ ಅಂದರೆ ಏಳನೇ ತರಗತಿ ಆರನೇ ತರಗತಿ ಓದ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಪ್ರಾಥಮಿಕ ಶಿಕ್ಷಣದಲ್ಲಿ ನಮ್ಮ ಟೀಚರು ಯಾವ ಥರ ಪಾಠ ಅಂದರೆ ಕುತ್ಕೊಂಡು ಕೇಳಬೇಕು ಅವ್ರ ಕಥೆ ಹೇಳೋದು ಆ ರಾಮಾಯಣ ಮಹಾಭಾರತದ ಬಂದಿರತಕ್ಕಂಥ ಸನ್ನಿವೇಶಗಳನ್ನು ಅವರು ವರ್ಣಿಸುವ ರೀತಿ ಅದೆಲ್ಲ ನನಗೆ ಭಾಳ ಸ್ಫೂರ್ತಿ ಇತ್ತು ಅದೇ ರೀತಿ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಕೂಡ ಜೊ ಶೋಭಾನ ಹೇಳೋದು ಅವೆಲ್ಲ ಜೋ ಜೋಗಗಳ ಆಡೋದು ಹೇಳೋದು ಶೋಭಾನ ಹೇಳೋದು ಅವು ಮತ್ತು ನಮ್ಮ ತಂದೆಯವರು ರಾಮಾಯಣ ಮಹಾಭಾರತ ಕಥೆಗಳು ಅವರು ಓದಿರೋದು ಎರಡನೇ ಆದರೂ ಅವರು ಅಲ್ಲಿ ಅವಾಗೆಲ್ಲ ಗುಡೆಯಲ್ಲಿ ಪುರಾಣ ಪುಣ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರೋಲ್ಲ ಅವಾಗೆಲ್ಲ ಅವರು ಕೇಳಿರ್ತ ಕೇಳಿದ್ರು ಅವಾಗಿನ ಕಾಲದಾಗ ಬಟ್ ಅವರೆಲ್ಲ ಅದನ್ನೆಲ್ಲ ನಮಗೆ ಹೇಳ್ತಿದ್ರು ಅಂತಹ ಸಂದರ್ಭದಲ್ಲಿ ನಾನು ಅವನ್ನೆಲ್ಲ ಕಲ್ತ್ಕೊಂಡು ನಾನು ಬರವಣಿಗೆ ಓದುವ ಒಕ್ಕಾಲಿದ್ದರೆ ಬುದ್ಧಿ ಮುಕ್ಕಾಲಿರಬೇಕು ಆಚಾರ ಒಕ್ಕಲಿದ್ದರೆ ವಿಚಾರ ಮುಕ್ಕಾಲಿರ್ಬೇಕು ಅಂತೇಳಿ ಹಿರಿಯರ ಅನುಭವಗಳು ನಮ್ಮ ಬದುಕಿಗೆ ದಾರಿದೀಪ ಕೂಡ ಹೌದು ಸರ್ ಅಕ್ಷರ ಗೊತ್ತಿಲ್ಲದೆ ಇದ್ರು ಕ್ಷೀರವನ್ನು ಬದುಕಿ ನೀಡಿದಂಥವ್ರು ಹಿರಿಯರು ಅವರ ಸ್ಮರಿಸಿದ ಜೊತೆಗೆ ಆ ಕವನಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದೀರಿ ಈ ಒಂದು ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಕದ ಕೊಟ್ರೇಶ್ವರನ ಕ್ಷೇತ್ರದ ಪಕ್ಕದಿಂದ ಆಗಮಿಸಿ ತಾವು ಅನೇಕ ಮಾಹಿತಿಗಳನ್ನು ನಮ್ಮ ಜೊತೆ ಹಂಚಿಕೊಂಡಿರಿ ಹೂ ನಡಗಲಿಯ ಪ್ರೇಮ ಕವಿ ಆಲೇಶ್ ಅಕ್ಕಂಡಿ ಅವರ ಸಿಂಧೂರ ಸಿರಿ ಅನ್ನುವಂಥ ಕೃತಿಯನ್ನು ತಮಗೆ ಕೊಡ್ತಾ ಎಲೆಮರಿಯ ಕಾಯಿಯಲ್ಲಿ ತಿಂತಕ್ಕಂತಹ ಪ್ರತಿಭೆಗಳನ್ನು ಆ ಪ್ರತಿಭೆಯನ್ನು ಗೊಳಿಸುವ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರತಕ್ಕಂತಹ ನಕ್ಷತ್ರ ವಾಹಿನಿಯ ಸಂಪಾದಕರಿಗೂ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗದವರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೆ ತಮಗೂ ಕೂಡ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳು ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್ ಇದು ನಿಮ್ಮದೇ ಧ್ವನಿ